ನಮಸ್ಕಾರ ಸ್ನೇಹಿತರೆ, ರಾಯರನ್ನು ನಂಬಿದ್ರೆ ಕೈ ಬಿಡೋದಿಲ್ಲ. ಅವರು ಅವರ ಭಕ್ತರಿಗೆ ಗೊತ್ತಿಲ್ಲದೆ ಇರೋ ಹಾಗೇನೆ ಭಕ್ತರನ್ನು ಕಾಪಾಡುವಂತಹ ಏಕೈಕ ಮಹಾಗುರುಗಳು ನಮ್ಮ ಗುರುರಾಯರು. ಎಷ್ಟು ಬಣ್ಣಿಸಲಿ ಎನ್ನ ದೊರೆಯೇ, ಎಷ್ಟು ಕೊಂಡಾಡಲಿ ನಿಮ್ಮ, ಅದೆಷ್ಟು ರಕ್ಷಣೆಯನ್ನು ನೀಡುವಿರಿ ಯಾರೂ ಇಲ್ಲದವರಿಗೆ, ನಿಮ್ಮ ನಂಬಿದವರಿಗೆ, ನೀವೇ ಎಲ್ಲ ಎನ್ನುವವರಿಗೆ. ಈ ಜನ್ಮಕ್ಕಷ್ಟಲ್ಲ, ಮುಂದಿನ ಜನ್ಮಕ್ಕೂ ಬೆಂಗಾಲಾಗಿ ಶತ್ರುಗಳನ್ನು ನಾಶ ಮಾಡುತ್ತಾ ಭಕ್ತರನ್ನು ಸ್ವಪ್ನದಲ್ಲೇ ಸೂಚಿಸಿ ಎಚ್ಚರಿಸುತ್ತಾ ಮಮತೆಯಿಂದ ಪೊರೆಯುವಿರಿ. ನಿಮ್ಮ ಸಮ ಯಾರಿರುವರು ರಾಯರೇ? ಅದೆಷ್ಟು ಕರುಣೆ ತಮ್ಮದು. ಒಮ್ಮೆ ನಿಮಗೆ ದಾಸರಾದರೆ ಸಾಕು, ಅವರಷ್ಟು ಭಾಗ್ಯವಂತರು ಬೇರಾರೂ ಇಲ್ಲ. ಭಕ್ತರನ್ನು ತಪ್ಪು ಮಾಡದ ಹಾಗೆ ಅವರನ್ನು ಸನ್ಮಾರ್ಗದೆಡೆಗೆ ಕೊಂಡೊಯ್ಯುವ ಯತಿವರ್ಣ್ಯರು ತಾವಲ್ಲವೇ? ಭಕ್ತರಿಗೆ ಗೊತ್ತಿಲ್ಲದ ಹಾಗೆ ಅವರನ್ನು ಕಾಪಾಡುವ ಏಕೈಕ ಮಹಾಗುರುಗಳು ತಾವೊಬ್ಬರೇ. ಎಷ್ಟು ಕೊಂಡಾಡಲಿ ಎನ್ನ ದೊರೆಯೇ ನಿಮ್ಮನ್ನು ಗುರುರಾಯರೇ. ಸ್ನೇಹಿತರೆ, ಹೌದು, ನಮ್ಮ ರಾಯರನ್ನು ನಾವು ಎಷ್ಟು ಕೊಂಡಾಡಿದ್ರೂ ಕೂಡ ಸಾಕಾಗೋದೇ ಇಲ್ಲ. ಏಕೆಂದರೆ ಕಾರುಣ್ಯದ ನಿಧಿ ನಮ್ಮ ರಾಯರು. ಅವರನ್ನು ಒಂದು ಬಾರಿ ನಾವು ಮನಸಾರೆ ಭಕ್ತಿಯಿಂದ ಬೇಡಿದ್ರೆ ಸಾಕು, ಅದೆಂತಹ ಕಷ್ಟವಾದರೂ ಸರಿ ಕ್ಷಣ ಮಾತ್ರದಲ್ಲಿ ನೀಗಿಸುವಂತಹ ನಮ್ಮ ರಾಯರು. ನಮ್ಮ ರಾಯರ ಕರುಣಾನಿಧಿ ಅಂತಲೇ ನಾವು ಕರಿಬೋದು. ಹೌದು, ಕಾರುಣ್ಯ ನಿಧಿ ನಮ್ಮ ರಾಯರು ಅಂತ ಯಾಕೆ ಕರಿತೀವಿ ಅಂದರೆ ಸ್ನೇಹಿತರೆ, ನಮ್ಮ ರಾಯರನ್ನು ಯಾವೆಲ್ಲ ಪರಿಪರಿಯಾಗಿ ನಾವು ಬೇಡ್ಕೊಂಡು ಯಾವ ರೀತಿಯಲ್ಲಿ ನಾವು ನಮ್ಮ ರಾಯರಿಗೆ ದಾಸರಾಗಿ ಅವರನ್ನು ನಾವು ಒಂದು ಪಕ್ಷ ನಾವು ಆಡಂಬರದಿಂದ ಪೂಜಿಸೋದಕ್ಕೆ ಆಗಿಲ್ಲ ಅಂದರೂ ಕೈ ಎತ್ತಿ ಮುಗಿದು ಮನಸಾರೆ ಭಕ್ತಿಯಿಂದ ಅವರನ್ನು ಹೋಲಿಸ್ಕೊಳ್ಬಹುದು ಅನ್ನೋದಕ್ಕೆ ಈ ಒಂದು ಘಟನೆಯೂ ಕೂಡ ಸಾಕ್ಷಿಯಾಗಿದೆ ಸ್ನೇಹಿತರೆ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಮ್ಮ ರಾಯರ ಪವಾಡ ಏನು ಅಂತ ತಿಳ್ಕೊಂಡು ಬರೋಣ. ಕಾರುಣ್ಯದ ನಿಧಿ ನಮ್ಮ ರಾಯರು. ಅವರ ಗ್ರಂಥಗಳನ್ನು ಅಧ್ಯಯನ ಮಾಡಿದ್ರೆ ಸಾಕು, ಆ ವ್ಯಕ್ತಿ ಕೂಡ ಒಂದು ಪವಾಡ ಮಾಡ್ತಾನೆ. ಅಷ್ಟು ಸಿದ್ಧಿ ನಮ್ಮ ರಾಯರದು. ಇದಕ್ಕೆ ಸಾಕ್ಷಿಯಾಗಿ ಕೂಡ ಒಂದು ಘಟನೆ ನಡೆದಿದೆ. ನಮ್ಮ ರಾಯರು ನಂಬಿದ ಭಕ್ತರನ್ನು ಎಂದಿಗೂ ಕೂಡ ಕೈ ಬಿಡರು, ದುಷ್ಟರಿಗೆ ಎಂದಿಗೂ ಕೂಡ ಒಲಿಯೋರು ಅನ್ನೋದಕ್ಕೆ ಇದು ಕೂಡ ಒಂದು ಸಾಕ್ಷಿ ಎಂಬಂತೆ ಇದೆ. ಮಂತ್ರಾಲಯದ ಹತ್ತಿರ ಆದೋನಿ ಎನ್ನುವ ಊರಿದೆ. ಅಲ್ಲಿ ಒಬ್ಬ ಶ್ರೀಮಂತ, ಆತನಿಗೆ ಒಬ್ಬ ಮಗ. ಅವನಿಗೆ ಕನ್ಯೆಯನ್ನು ಹುಡುಕ್ತಾ ಇರ್ತಾರೆ. ಹಾಗೆ ಹುಡುಕ್ತಾ ಮಂತ್ರಾಲಯದ ಹತ್ತಿರ ಒಂದು ಹಳ್ಳಿಗೆ ಬರ್ತಾರೆ. ಅಲ್ಲಿ ಒಬ್ಬ ಬಡವ, ಆತನಿಗೆ ಮಗಳು ಕೂಡ ಇರ್ತಾಳೆ. ಆತನಿಗೆ ಇವರ ಬಗ್ಗೆ ತಿಳಿಯುತ್ತದೆ. ಶ್ರೀಮಂತ ನನ್ನ ಮಗಳನ್ನು ಮದುವೆ ಮಾಡಿಕೊಳ್ಳಿ ಎಂದು ಹೇಗೆ ಕೇಳೋದು ಎಂದ ಯೋಚಿಸ್ತಾನೆ. ಆದರೂ ಮಗಳು ಸುಖವಾಗಿ ಇರ್ತಾಳೆ ಅನ್ನುವಂತಹ ಒಂದು ಆಸೆಯಿಂದ, ನೋಡಿ ನನಗೆ ಮಗಳಿದ್ದಾಳೆ, ಬಂದು ನೋಡಬಹುದು ಅಂತ ಹೇಳಿ ಹೇಳ್ತಾರೆ. ಶ್ರೀಮಂತ ಕೂಡ ಇವರ ಮನೆಗೆ ಬರ್ತಾನೆ. ಲಕ್ಷಣವಾದ ಕನ್ಯೆಯನ್ನು ನೋಡಿ ಸಂತೋಷವಾಗಿ ಊರಿಗೆ ಹೋಗಿ ಎಲ್ಲರನ್ನ ಒಪ್ಪಿಸಿ ಮದುವೆ ಕೂಡ ಆಗಿ ಹೋಗುತ್ತೆ. ಆ ಹುಡುಗಿಗೆ ರಾಯರು ಅಂದರೆ ಅನನ್ಯವಾದಂತಹ ಭಕ್ತಿ. ಅತ್ತೆ ಮನೆಯಲ್ಲಿ ಗಂಡನ ಅಕ್ಕ ತಂಗಿಯರು ಇವಳನ್ನು ಕಂಡ್ರೆ ಹೊಟ್ಟೆ ಕಿಚ್ಚು. ಇವಳಿಗೆ ಯಾವುದೇ ಸುಖ ಸಿಗಬಾರ್ದು ಅಂತ ಹೇಳಿ ತಂದೆ ತಾಯಿಗೆ ಚಾಡಿಯನ್ನು ಹೇಳ್ಕೊಡ್ತಾರೆ. ಅವರು ಇವಳ ಅತ್ತೆ ಮಾವ ಮಕ್ಕಳ ಮಾತನ್ನು ಕೇಳಿ ಸೊಸೆಯನ್ನು ನೋಡಿದರೆ ಆಗುತ್ತಿರಲಿಲ್ಲ. ಕೊನೆಗೆ ಇವಳ ಗಂಡನಿಗೂ ಕೂಡ ಚಾಡಿಯನ್ನು ಹೇಳಿಕೊಟ್ಟು ಕೆಟ್ಟ ಆಲೋಚನೆ ಬರುವಂತೆ ಕೂಡ ಮಾಡ್ತಾರೆ. ಅವರಿಗೂ ಕೂಡ ಹೆಂಡತಿಯನ್ನು ನೋಡಿದ್ರೆ ಆಗಬಾರ್ದು, ಆ ರೀತಿ ಮಾಡಿದ್ರು. ಕೊನೆಗೆ ಈಕೆಯನ್ನು ಮನೆಯಿಂದ ಹೊರಗೆ ಒಂದು ಕೋಣೆಯಲ್ಲಿ ಕೂಡಿ ಹಾಕ್ತಾಯಿದ್ರು. ಹಗಲು ಮನೆಯ ಎಲ್ಲ ಕೆಲಸವನ್ನು ಮಾಡಿ ರಾತ್ರಿ ಹೊರಗೆ ಮಲ್ಕೊಳ್ಬೇಕಾಗಿತ್ತು. ಗಂಡನ ಬಳಿ ಮಲಗೋದಿರಲಿ, ಅವರನ್ನು ನೋಡುವಂತೆ ಕೂಡ ಮಾಡ್ತಿರ್ಲಿಲ್ಲ. ಎರಡು ಹೊತ್ತು ಊಟ, ಅಳಸಿದ ಊಟ, ಅದು ಒಣಗಿದ ರೊಟ್ಟಿ ಆ ಹುಡುಗಿಗೆ ಅಂದರೆ ಸೊಸೆಗೆ ಕೊಡ್ತಿದ್ರು. ಅದರ ಜೊತೆಗೆ ಸತ್ವಭರಿತವಾದದ್ದು ಎಂದು ಚೂರೇ ಚೂರು ತುಪ್ಪವನ್ನು ಕೊಡ್ತಿದ್ರು. ಯಾಕೆ ಈ ತುಪ್ಪವನ್ನು ಕೊಡ್ತಾಯಿದ್ರು ಅಂದರೆ, ಅವರು ಆ ರೊಟ್ಟಿಯ ಜೊತೆಯಲ್ಲಿ ಸ್ವಲ್ಪ ಶಕ್ತಿ ಅನ್ನೋದು ಬರಲಿ, ಅಳಸಿದ್ರ ಜೊತೆಯಲ್ಲಿ ಒಂದು ಚೂರು ತುಪ್ಪವನ್ನು ಕೊಡ್ತಾಯಿದ್ರು. ಆದರೆ ಈ ಹುಡುಗಿ ಅದನ್ನು ಏನು ಮಾಡ್ತಿದ್ಲು ಅನ್ನೋದನ್ನು ಮುಂದಕ್ಕೆ ಹೇಳ್ತೀನಿ. ಇದನ್ನೆಲ್ಲ ಆ ಹುಡುಗಿ ಅನುಭವಿಸ್ತಾ ಇದ್ಲು, ಈ ಕಷ್ಟನೆಲ್ಲ. ನನ್ನ ರಾಯರು ಎಂದಿಗೂ ಕೈ ಬಿಡರು ಅನ್ನುವಂತಹ ನಂಬಿಕೆ, ನನ್ನ ಬೆನ್ನಿಂದೆ ರಾಯರು ಇದ್ದೇ ಇರ್ತಾರೆ, ಇದು ನನ್ನ ಪ್ರಾರಬ್ಧ ಕರ್ಮ ಅಂತ ಹೇಳಿ ಎಲ್ಲವನ್ನ ಕೂಡ ಅನುಭವಿಸ್ತಾ ಇದ್ಲು. ಆ ಹಳಸಿದ ಊಟವನ್ನೇ ಊಟ ಮಾಡ್ತಿದ್ಲು, ಆದರೆ ತುಪ್ಪವನ್ನು ಮಾತ್ರ ತಿಂತಿರಲಿಲ್ಲ. ಅವಳು ಮಲಗುತ್ತಿದ್ದ ರೂಮ್ನಲ್ಲಿ ಒಂದು ದೀಪದ ಗೂಡಿತ್ತು. ಅಲ್ಲಿ ಹಣತೆ ಇಟ್ಟು ಈ ತುಪ್ಪವನ್ನು ಹಾಕಿ ರಾಯರಿಗೆ ದೀಪವನ್ನು ಹಚ್ಚುತ್ತಿದ್ಲು. ನೋಡಿ ಸ್ನೇಹಿತರೆ, ಈ ಹುಡುಗಿಗೆ ಅತ್ತೆ ಮನೆಯಲ್ಲಿ ಸುಖ ಅನ್ನೋದು ಇಲ್ಲ. ಹೋಗ್ಲಿ ಸುಖ ಬೇಡ, ಗಂಡ ಕೂಡ ಅವು ಹೆಂಡ್ತಿ ಪರ ಇಲ್ಲ, ಅತ್ತೆ ಮಾವ ಕೂಡ ಕಷ್ಟದ ಮೇಲೆ ಕಷ್ಟ ಕೊಡ್ತಿರ್ತಾರೆ. ಆಚೆ ಎಲ್ಲೋ ಒಂದು ಬಿದ್ದೋಗಿರುವಂತಹ ಮನೆಯಲ್ಲಿ ಇರಿಸಿದ್ರು ಕೂಡ ರಾಯರ ಭಕ್ತಿಯನ್ನು ಅವಳು ಯಾವ ರೀತಿ ಮೆರೆದ್ಲು ಅನ್ನೋದಕ್ಕೆ ಸಾಕ್ಷಿ ಅಲ್ವಾ. ಅವಳಿಗೆ ಕೊಟ್ಟಂತಹ ತುಪ್ಪದಿಂದ ರಾಯರನ್ನು ಭಕ್ತಿಪೂರ್ವಕವಾಗಿ ಆ ದೀಪದಲ್ಲೇ ರಾಯರನ್ನು ಕಂಡು ಅವಳು ರಾಯರನ್ನು ಆರಾಧಿಸ್ತಿದ್ಲು. ಹಾಗೆ ಆ ದೀಪದ ಗೂಡಿನಲ್ಲಿ ಹಣತೆಯನ್ನು ಇಟ್ಟು ಈ ತುಪ್ಪವನ್ನು ಹಾಕಿ ರಾಯರಿಗೆ ದೀಪವನ್ನು ಹಚ್ಚುತ್ತಿದ್ಲು. ಹಾಗೆ ನೋಡಿ, ರಾಯರಿಗೆ ತುಪ್ಪದ ದೀಪ ತುಂಬಾ ಪ್ರಿಯ. ಆ ತುಪ್ಪದ ದೀಪವನ್ನು ಹಚ್ಚಿ ನಾವು ಮನಸಾರೆ ಬೇಡ್ಕೊಂಡ್ರೆ ಸಾಕು, ಅದೆಂತಹ ಕಷ್ಟವಾದರೂ ಸರಿ ರಾಯರು ಕಳೀತಾರೆ. ಈ ತುಪ್ಪವನ್ನು ಹಾಕಿ ರಾಯರಿಗೆ ದೀಪವನ್ನೇನೋ ಹಚ್ಚುತ್ತಿದ್ಲು. ಹಾಗೆ ದೀಪ ಶಾಂತಿ ಆಗದಿರಲಿ ಅಂತ ಹೇಳಿ ತೆಂಗಿನ ಚಿಪ್ಪಿಗೆ ಒಂದು ತೂತನ್ನು ಮಾಡಿ ಮುಚ್ಚುತ್ತಿದ್ದಳು. ಈ ಚಿಪ್ಪಿನಿಂದಲೇ ಮುಂದೆ ಒಂದು ಮಹತ್ ಪವಾಡನೇ ನಡೆಯುತ್ತೆ ಸ್ನೇಹಿತರೆ. ಹೀಗಿರಲು ಸೊಸೆಗೆ ಮಾಡಿದ ಪಾಪವೋ ಏನೋ, ಇದ್ದಕ್ಕಿದ್ದ ಹಾಗೆ ಇವಳ ಅತ್ತೆ ಮಾವನಿಗೆ ದೃಷ್ಟಿ ಮಂದವಾಗುತ್ತದೆ. ಎಲ್ಲಿ ತೋರಿಸಿದ್ರೂ ಕೂಡ ಸರಿ ಹೋಗ್ತಿರಲಿಲ್ಲ. ಆಗ ಯಾರೋ ಒಬ್ಬರು ಹೇಳ್ತಾರೆ, ರಾಯರಿಗೆ ಸೇವೆ ಮಾಡಿ ಮಂತ್ರಾಲಯಕ್ಕೆ ಹೋಗಿ ಅಂತ ಹೇಳ್ತಾರೆ. ಅತ್ತೆ ಮಾವ ಹಾಗೂ ಮಕ್ಕಳ ಜೊತೆ ಮಂತ್ರಾಲಯಕ್ಕೆ ಹೋಗುತ್ತಾರೆ. ಅಲ್ಲಿ 6 ತಿಂಗಳಲ್ಲ, 3 ತಿಂಗಳಲ್ಲ, ವರ್ಷಾನುಗಟ್ಟಲೆ ಸೇವೆಯನ್ನು ಮಾಡ್ತಾರೆ. ಇದು ನಡೆದು ಸುಮಾರು 150 ವರ್ಷ ಆಗಿದೆ.
ಈ ಘಟನೆ ನಡೆದು. ಆಗ ಮಂತ್ರಾಲಯದಲ್ಲಿ ಇವತ್ತಿನ ವ್ಯವಸ್ಥೆ ಯಾವುದೂ ಕೂಡ ಇರಲಿಲ್ಲ. ಬಹಳ ಬಿಸಿಲು. ತುಂಗಾಭದ್ರೆಯಲ್ಲಿ ಸ್ನಾನವನ್ನು ಮಾಡಿ ಆ ಬಿಸಿಲಲ್ಲೇ ಪ್ರದಕ್ಷಿಣೆಯನ್ನು, ನಮಸ್ಕಾರವನ್ನು ಇವೆಲ್ಲವನ್ನು ಹಾಕಬೇಕಾಗಿತ್ತು. ಬಹಳ ಕಷ್ಟವೇನೋ ಇತ್ತು. ವರ್ಷಾನುಗಟ್ಟಲೆ ಸೇವೆಯನ್ನು ಮಾಡೋದು ಅಂದರೆ ಅಷ್ಟು ಸಲೀಸಲ್ಲ. ಆದರೂ ನಮ್ಮ ರಾಯರು ಅನುಗ್ರಹ ಮಾಡೋದಿಲ್ಲ ಅವರಿಗೆ. ಅಭಿಷ್ಟ ಸಿದ್ಧಿದಾಯಕರು ಅಂತ ನಮ್ಮ ರಾಯರಿಗೆ ಹೆಸರಿದೆ. ತನ್ನ ಭಕ್ತರಿಗೆ ಕಷ್ಟ ಕೊಟ್ಟಿರ್ತಾರಲ್ವ ಇವರು, ಇವರನ್ನು ಸುಮ್ಮನೆ ಬಿಡ್ತಾರ ನಮ್ಮ ರಾಯರು? ಇಲ್ಲ, ಇವರನ್ನು ಸುಮ್ಮನೆ ಬಿಡಲಿಲ್ಲ ನಮ್ಮ ರಾಯರು. ಮತ್ತೆ ಕಠಿಣ ಸೇವೆಯನ್ನು ಮಾಡ್ತಾರೆ. ಆಗ ಕೊನೆಗೆ ಸ್ವಪ್ನದಲ್ಲಿ ಬಂದು ಹೇಳ್ತಾರೆ ನೋಡಿ, ಅವರೆಂಥ ದುಷ್ಟರಾದರೂ ಸರಿ ನಮ್ಮ ರಾಯರು ಅವರನ್ನು ಕೂಡ ಸಲ್ತಾರೆ ಅಂತ ಹೇಳ್ಬೋದು ಸ್ನೇಹಿತರೆ, ಅಲ್ವಾ? ಅವರು ಎಷ್ಟೇ ಒಂದು ಪಾಪದ ಕೆಲಸವನ್ನು ಮಾಡಿದ್ರೂ ಕೂಡ ಅವ್ರಿಗೂ ಕೂಡ ಬರ್ತಾರೆ ಸ್ವಪ್ನದಲ್ಲಿ ಅಂತ ಹೇಳೋದಕ್ಕೆ ಈ ಘಟನೆ ಕೂಡ ಒಂದು ಸಾಕ್ಷಿ. ಸ್ವಪ್ನದಲ್ಲಿ ಬಂದು ಹೇಳ್ತಾರೆ, ಬಂಗಾರದಂಥ ಸೊಸೆನ ನೋಯಿಸಿ ನೀವು ಸುಖಪಡಬೇಕು ಅಂತ ಹೇಳಿ ಬಯಸಿದ್ರಿ, ಆ ಪಾಪದ ಪ್ರಭಾವ ನಿಮ್ಮ ಕಣ್ಣು ಹೋಗಿದೆ, ನಿಮ್ಮ ಮನೆಯಲ್ಲಿಯೇ ವೈದ್ಯರಿದ್ದಾರೆ, ಹೋಗಿ ನಿಮ್ಮ ಸೊಸೆಯೇ ಸರಿ ಮಾಡುತ್ತಾಳೆ ಎಂದು ಹೇಳ್ತಾರೆ. ಇವರು ಕೂಡ ಊರಿಗೆ ಹಿಂದಿರುಗ್ತಾರೆ. ಸೊಸೆ ಬಳಿಗೆ ಬಂದು ರಾಯರು ಸ್ವಪ್ನದಲ್ಲಿ ನಿಮ್ಮ ಮನೆಯಲ್ಲೇ ವೈದ್ಯರಿರುವರು ಎಂದು ಹೇಳ್ತಾರೆ. ನಿನಗೆ ಹಿಂಸೆ ಕೊಟ್ಟ ಕಾರಣ ನಮಗೆ ಕ್ಷಮಿಸಿಬಿಡು, ಈ ದೃಷ್ಟಿಯ ರೋಗವನ್ನು ನೀನೇ ನಿವಾರಣೆ ಮಾಡಬೇಕು ಅಂತ ಹೇಳಿ ಸೊಸೆಯನ್ನು ಕೇಳ್ಕೊಳ್ತಾರೆ. ಸೊಸೆಗೆ ಗಾಬರಿ ಆಗುತ್ತೆ. ರಾಯರು ಯಾಕೆ ನನ್ನ ಹೆಸರನ್ನು ಸೂಚಿಸಿರುವರು, ನಾನು ಯಾವ ವೈದ್ಯಕೀಯ ಚಿಕಿತ್ಸೆ ಮಾಡಲಿ ಎಂದು ಆಕೆ ಕೂಡ ರಾತ್ರಿ ರಾಯರನ್ನು ಪ್ರಾರ್ಥಿಸುತ್ತಾ ಮಲಗ್ತಾಳೆ. ಆಗ ರಾಯರು ಸ್ವಪ್ನದಲ್ಲಿ ಬಂದು, ನಿನ್ನ ಅತ್ತೆ ಮಾವ ನಿನಗೆ ಕೊಟ್ಟ ಹಿಂಸೆಯಿಂದ ಕಣ್ಣುಗಳ ದೃಷ್ಟಿ ಹೋಗಿದೆ, ಅವರ ದೀರ್ಘಕಾಲ ಸೇವೆಯನ್ನು ನಿನ್ನಿಂದ ಮಾಡಿಸಿಕೊಂಡಿದ್ದೇನೆ, ಅವರ ಕರ್ಮ ಕಳೆಯಲಿ ಎಂದು ನಿನಗೆ ಅವರು ಕಣ್ಣು ಸರಿ ಮಾಡುವ ಕ್ರಮ ಹೇಳಿಕೊಡುವೆ, ನೀನು ಅದರ ಮೂಲಕ ಸರಿ ಮಾಡುವೆ ಎಂದು ಹೇಳುವರು. ಮಾರನೇ ದಿನ ಅತ್ತೆ ಮಾವನ ಕಣ್ಣಿಗೆ ಒಂದು ಕಾಡಿಗೆಯನ್ನು ಹಚ್ಚುತ್ತಾಳೆ. ನಾನು ಹಿಂದೆ ಹೇಳಿದ್ನಲ್ಲ, ಆ ಚಿಪ್ಪಿನಿಂದನೇ ಈ ಒಂದು ಪವಾಡ ನಡೆಯುತ್ತೆ ಅಂತ, ಅದೇ ಈ ಘಟನೆ. ಒಂದು ಕಾಡಿಗೆಯನ್ನು ಹಚ್ಚುತ್ತಾಳೆ. ಅದು ಅವಳು ಪ್ರತಿದಿನ ರಾಯರ ಸ್ಮರಣೆಯನ್ನು ಮಾಡಿ ರಾಯರಿಗೆ ಎಂದು ತುಪ್ಪದ ದೀಪವನ್ನು ಹಚ್ಚಿ ಆರದಿರಲಿ ಅಂತ ಹೇಳಿ ಒಂದು ಚಿಪ್ಪನ್ನು ಮುಚ್ಚಿರುತ್ತಾಳೆ. ಅದರ ಸುತ್ತ ದೀಪದ ಕಪ್ಪು, ಅದನ್ನು ಹಚ್ಚಲು ರಾಯರು ಹೇಳಿರ್ತಾರೆ ಆಕೆಗೆ. ಹಾಗೆ ಒಂದು ವಾರ ಹಚ್ಚುತ್ತಾರೆ. ಅವರಿಗೆ ದೃಷ್ಟಿ ಬಂದಿತ್ತು. ಆಗ ಅವಳ ಅತ್ತೆ ಮಾವ, ನಿನ್ನ ಮೇಲೆ ರಾಯರಿಗೆ ಅಪಾರ ಕರುಣೆ ಇದೆಯಮ್ಮ, ನಮ್ಮನ್ನು ಕ್ಷಮಿಸು, ನಿನಗೆ ತುಂಬ ಹಿಂಸೆಯನ್ನು ನೀಡಿದ್ದೇವೆ ಎಂದು ಕ್ಷಮೆಯನ್ನು ಕೇಳ್ತಾರೆ. ಮನೆಯಲ್ಲಿ ಎಲ್ಲರಿಗೂ ತಿಳಿ ಹೇಳಿ ಮನೆಗೆ ಬಂದ ಸೊಸೆಯನ್ನು ನಿಕೃಷ್ಟವಾಗಿ ಕಾಣಬಾರದು, ಎರಡು ಕುಲಗಳನ್ನು ಉದ್ಧಾರ ಮಾಡುವವಳು ಎಂದು ಬುದ್ಧಿ ಹೇಳಿ ಸೊಸೆಯನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾರೆ. ಇದರಿಂದ ತಿಳಿಯೋದು ಒಂದೇ, ಯಾರು ಕೂಡ ಕೈ ಬಿಟ್ಟರೂ ನಮ್ಮ ರಾಯರು ನಮ್ಮನ್ನು ಕೈ ಬಿಡೋದಿಲ್ಲ, ತನ್ನ ಭಕ್ತರನ್ನು ಎಂದಿಗೂ ಕೂಡ ರಾಯರು ಕೈ ಬಿಡೋದಿಲ್ಲ ಅನ್ನೋದಕ್ಕೆ ಇದು ಕೂಡ ಒಂದು ಸಾಕ್ಷಿ ಸ್ನೇಹಿತರೆ. ರಾಯರು ಏನೇ ಕಷ್ಟ ಬಂದರೂ, ಯಾರೇ ದ್ರೋಹ ಮಾಡಿದ್ರೂ ನಮ್ಮ ರಾಯರು ಸದಾಕಾಲ ನಮ್ಮ ಜೊತೆಯಲ್ಲಿ ಇರ್ತಾರೆ. ನೋಡಿದ್ರಲ್ವಾ ಸ್ನೇಹಿತರೆ, ಎಂತಹ ಕಷ್ಟ ಕಾಲ ಆದರೂ ಸರಿ ರಾಯರು ನಮ್ಮನ್ನು ಕೈ ಬಿಡೋದಿಲ್ಲ ಅನ್ನೋದಕ್ಕೆ ಈ ಘಟನೆ ಕೂಡ ಒಂದು ಸಾಕ್ಷಿ ಸ್ನೇಹಿತರೆ.
ಈ ಒಂದು ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡೋದನ್ನು, ಶೇರ್ ಮಾಡೋದನ್ನು, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಈ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಶುಭ ದಿನ. ರಾಯರ ಆಶೀರ್ವಾದ ಸದಾ ಕಾಲ ಇರಲಿ ಸ್ನೇಹಿತರೆ.